ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ಮಾತಾಡೋದಕ್ಕೆ ಸಿದ್ಧವಾಗಿ ನಿಮ್ಮ ಎದುರಿಗೆ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡಿ ಇಷ್ಟಪಡ್ತಾ ಇದ್ದೀರಾ ಅವುಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಆ ಸಬ್ಸ್ಕ್ರೈಬ್ ಬಟನ್ ಒತ್ತೋದ್ರ ಮೂಲಕ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ನನ್ನ ಪ್ರಕಾರ ಒಂದು ಪ್ರಾಮುಖ್ಯತೆ ಉಳ್ಳಂಥ ವಿಚಾರ. ಅದಂದರೆ ನಿಮ್ಮ ಆಸ್ತಿಯ ಗುರುತು ಎಷ್ಟು ಮುಖ್ಯ ಅಂತ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ಆಸ್ತಿ ಹೊಂದಿರ್ತೀರ, ನೀವು ಗ್ರಾಮೀಣ ಕೃಷಿ ಭೂಮಿ ಇರಲಿ, ಕೃಷಿಯೇತರ ಆಸ್ತಿ ಇರಲಿ, ಎಲ್ಲದಕ್ಕೂ ಒಂದು ಗುರುತಿರುತ್ತೆ. ಇಂಥದೇ ಗುರುತು, ಖಾತಾ ನಂಬರ್ ಇರುತ್ತೆ, ಸರ್ವೆ ನಂಬರ್ ಇರುತ್ತೆ, ಊರು ಗೊತ್ತಾಯ್ತಾ, ಚಕ್ಬಂದಿ ಇರುತ್ತೆ, ಎಷ್ಟು ವಿಸ್ತೀರ್ಣ ಅಂತಿರುತ್ತೆ. ಇದೆಲ್ಲ ಭಾಳ ಇಂಪಾರ್ಟೆಂಟು ಒಂದು ಆಸ್ತಿಗೆ. ನಿಮ್ಗೆ ಏನಾಗುತ್ತೆ, ಎಲ್ಲಿ ತನಕ ನಿಮ್ಗೆ ಯಾವುದೇ ವ್ಯಾಜ್ಯ ಆಗಲ್ಲ, ಯಾರೂ ತೊಂದರೆ ಕೊಡಲ್ಲ, ಅಲ್ಲಿ ತನಕ ನಿಮಗೆ ಅವೆಲ್ಲ ಗೊತ್ತಾಗಲ್ಲ. ಗೊತ್ತಾಯ್ತಾ? ಯಾವತ್ತೂ ನಮ್ಗೆ ಯಾರೂ ತೊಂದರೆ ಕೊಡಲ್ಲ, ನಮ್ಮ ಮೇಲೆ ಯಾರೂ ಕೇಸ್ ಹಾಕಲ್ಲ ಅಂಥೇಳಿ ಅಂದ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ಯಾವಾಗ ನಿಮ್ಮ ಆಸ್ತಿ ಮೇಲೆ ಕಣ್ಣಿಟ್ಟು ಕೇಸ್ ಹಾಕ್ತಾರೆ ಗೊತ್ತಿಲ್ಲ, ನಿಮ್ಮನ್ನು ಕೋರ್ಟಿಗೆ ಎಳೀತಾರೆ. ನೀವೇ ಹೋಗ್ಬೇಕಾಗಿ ಬರ್ಬೋದು, ಅಥವಾ ಅವ್ರು ಹಾಕಿ ನಿಮ್ಮ ಮೇಲೆ ನೀವು ಕೋರ್ಟಿಗೆ ಈ ಕಡೆಯಿಂದ ನೀವು ವಾದಿ ಆಗ್ಬೋದು ಅಥವಾ ಪ್ರತಿವಾದಿ ಆಗ್ಬೋದು, ಒಟ್ಟು ನಿಮ್ಮನ್ನು ಕೋರ್ಟಿಗೆ ಎಳೀತಾರೆ. ಆ ಸಂದರ್ಭ ತಂದು ಹಾಕ್ತಾರೆ. ಆಗ ನೀವು ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ, ನಿಮ್ಮ ಮಾಲೀಕತ್ವಕ್ಕೆ ಸಂಬಂಧಪಟ್ಟಂತೆ, ಮತ್ತು ಆಸ್ತಿಯ ಗುರುತಿಗೆ ಇಂಪಾರ್ಟೆಂಟಾಗಿ ಐಡೆಂಟಿಟಿ ಆಫ್ the property ಅಂತೀವಿ. ನೀವು ಹೊಂದಿರತಕ್ಕಂಥ ಆಸ್ತಿ ನಿಮ್ಮ ಮಾಲೀಕತ್ವದಲ್ಲಿರುವ ಆಸ್ತಿ, ಗೊತ್ತಾಯ್ತಾ, ಅದು ಇದೆ ಅಂಥೇಳಿ ನಿರ್ದಿಷ್ಟವಾಗಿ ಕೋರ್ಟ್ನ ಮುಂದೆ ಸಾಬೀತು ಮಾಡುವಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಇದ್ದೀರಾ ಅಂತಕ್ಕಂಥದ್ದೇ ಪ್ರಶ್ನೆ. ಬಹಳಷ್ಟು ಸಂದರ್ಭಗಳೇನಾಗುತ್ತೆ, ನೀವು ನೋಡ್ಕೊಂಡೇ ಇರಲ್ಲ ದಾಖಲೆನ. ಕೋರ್ಟಿನ ಮುಂದೆ ಹೋದಾಗ ನಿಮ್ಮ ಹುಳುಕು ಗೊತ್ತಾಗತ್ತೆ. ಹುಳುಕು ಅಂದರೆ ನಾನು ಹೇಳ್ತಾ ಇರೋದು ದಾಖಲೆಯಲ್ಲೇನ ನ್ಯೂನ್ಯತೆ ಗೊತ್ತಾಗತ್ತೆ. ಆಗ ತುಂಬ ತಡವಾಗಿಬಿಟ್ಟಿರುತ್ತೆ. ಆದ್ದರಿಂದ ದಯಮಾಡಿ ಉಪೇಕ್ಷೆ ಮಾಡಬೇಡಿ, ಉದಾಸೀನ ಮಾಡಬೇಡಿ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತಷ್ಟು ವಿವರಗಳಿಗೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಈಗ ಕೃಷಿ ಭೂಮಿ ತೊಗೊಂಡ್ರೆ ಸರ್ವೆ ನಂಬರ್ ಇರುತ್ತೆ, ಚಕ್ಬಂದಿ ಇರುತ್ತೆ, ಎಸ್ ವಿಸ್ತೀರ್ಣ ಅಂತ ಹೇಳುತ್ತೆ, ಗೊತ್ತಾಯ್ತಾ? ಈಗೆಲ್ಲ ಏನಾಗಿದೆ, ನೀವು ಯಾವ್ದಾರ ಆಸ್ತಿನ ಮಾರಾಟಕ್ಕೆ ಹೋದರೆ ಕೃಷಿ ಭೂಮಿದು ಲೆವೆನಿ ಸ್ಕೆಚ್ ಆಗುತ್ತೆ. ಲೆವೆನಿ ಸ್ಕೆಚ್ ಗೊತ್ತಿದೆ ನಿಮಗೆ, ಯಾರು ಮಾರಾಟ ಮಾಡ್ತಕ್ಕಂಥ ಒಂದು ಭಾಗದ ಭೂಮಿ ಏನಿದೆ ಅದನ್ನು ಅಳತೆ ಮಾಡ್ತಾರೆ, ಮಾಡಿಬಿಟ್ಟು ಅದು ಚೆಕ್ ಬಂದಿ ಫಿಕ್ಸ್ ಮಾಡಿ ಇದು ಅಂತ ನಿರ್ದಿಷ್ಟವಾಗಿ ಗುರುತಿಸ್ತಾರೆ. ಆಗ ನೀವು ಮಾರಾಟ ಮಾಡ್ಬೋದು, ತೊಂದರೆ ಆಗಲ್ಲ, ಕೊಳ್ಳೋರ್ಗೂ ತೊಂದರೆ ಇಲ್ಲ, ಮಾರೋರ್ಗೂ ತೊಂದರೆ ಇಲ್ಲ. ಆದರೆ ಹಲವಾರು ವರ್ಷಗಳಿಂದ, 50-100 ವರ್ಷಗಳಿಂದ ಕೆಲವು ಕುಟುಂಬದಲ್ಲಿ ಆಸ್ತಿನ ಅನುಭವಿಸ್ತಾ ಬಂದಿರ್ತಾರೆ. ಅವರಲ್ಲಿ ಯಾವುದೇ ವಿಧವಾದಂಥ ಹೆಚ್ಚಿನ ಒಂದು ವ್ಯವಹಾರಗಳಾಗಿರಲ್ಲ, ಮಾರಿರಲ್ಲ, ಕೊಟ್ಟಿರಲ್ಲ. ಒಂದು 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 ಜಾಸ್ತಿ ಅಂದರೆ ಒಂದು ವಿಭಾಗ ಆಗಿರ್ಬೋದು ಅಣ್ತಮ್ಮಂದ್ರಲ್ಲ ಅಷ್ಟೇ, ಬಿಟ್ಟರೆ ಮತ್ತೇನೂ ಆಗಿರಲ್ಲ. ಆದ್ದರಿಂದ ಈ ಮಧ್ಯೆ ಏನಾಗುತ್ತೆ, ಕೆಲವು ಸಂದರ್ಭಗಳು ನಾನು ಹೇಳ್ತೀನಿ ನಿಮ್ಗೆ ಏನಾಗುತ್ತೆ ಅಂತ. ನಿಮ್ಮ ಒರಿಜಿನಲ್ ಸರ್ವೆ ನಂಬರ್, ಮೂಲ ಸರ್ವೆ ನಂಬರ್ ಬದಲಾಗಿರುತ್ತೆ, ರೀ ಸರ್ವೆ ನಂಬರ್ ಆಗಿರುತ್ತೆ, ಅದ್ಯಾರೂ ನೋಡ್ಕೊಂಡಿರಲ್ಲ.
ಗೊತ್ತಾಯ್ತಾ? ಒರಿಜಿನಲ್ ಯಾವುದೋ ಒಂದು ಸರ್ವೆ ನಂಬರ್ 20 ಅಂತ ಇಟ್ಕೊಳ್ಳಿ, ಅದೀಗ 120 ಆಗಿದೆ ಅಲ್ವಾ? ಆ 60ನೇ ನಂಬರ್ನ ಸರ್ವೆ ನಂಬರೇ 120 ಆಗಿದೆ ಅನ್ನೋದಕ್ಕೆ ನೀವು ಸರ್ವೆ ಮಾಡಿಸಿ, ಗೊತ್ತಾಯ್ತಾ, ನೀವು ಹದ್ಬಸ್ತ್ ಮಾಡಿಸಿ ಅದಕ್ಕೊಂದು ದಾಖಲೆನ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಮತ್ತು ಸರ್ವೆ ಡಿಪಾರ್ಟ್ಮೆಂಟಿಂದ ತೊಗೊಂಡಿರಬೇಕು. ನಾಳೆ ಎಲ್ಲರ ಕೋರ್ಟಿಗೆ ಹೋದರೆ ನೀವು ಇಂಥ ಸರ್ವೆ ನಂಬರ್ನ ಪರ್ಚೇಸ್ ಮಾಡಿದ್ದೀನಿ, ಇಂಥ ಸರ್ವೆ ನಂಬರ್ದು ವಿಭಾಗ ಆಗಿದೆ ಅಂತ ತೋರಿಸಿದ್ರೆ ತಪ್ಪಾಗತ್ತೆ. ನೀವು ಕೋರ್ಟಿನಲ್ಲಿರ್ತಕ್ಕಂಥ ದಾವಾ ಆಸ್ತಿಗೂ ನಿಮ್ಮ ಆಸ್ತಿಗೂ ಸಂಬಂಧ ಇದೆ, ಅದೆರಡು ಒಂದೇ ಅಂತಕ್ಕಂಥದ್ದನ್ನು ಪ್ರೂವ್ ಮಾಡೋದ್ರಲ್ಲಿ ಫೇಲ್ ಆಗಿಬಿಡ್ತೀರ. ಭಾಳ ಜನ ಫೇಲಾಗಿ ಆಸ್ತಿ ಕಳ್ಕೊಂಡ್ಬಿಟ್ಟಿದ್ದಾರೆ. ಆದ್ದರಿಂದ ನಿಮ್ಮ ಹಳೆ ಸರ್ವೆ ನಂಬರು ಹೊಸ ಸರ್ವೆ ನಂಬರು ಒಂದೇ ಅನ್ನೋದಕ್ಕೆ ಬೇಕಾದಂಥ ದಾಖಲೆಯನ್ನು ಸಂಬಂಧಪಟ್ಟ ಸರ್ವೆ ಡಿಪಾರ್ಟ್ಮೆಂಟಿಂದ ಪಡ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತೀನಿ. ಮತ್ತಿನ್ನೊಂದು ಏನಾಗುತ್ತೆ, ಹಿಂದೆ ಯಾವ 60-70 ವರ್ಷದ ಕೆಳಗೆ ಯಾವುದೋ ಚೆಕ್ ಬಂದಿ, ತಪ್ಪು ಚೆಕ್ ಬಂದಿ ಹಾಕಿ ನಿಮ್ಮ ಕುಟುಂಬದಲ್ಲಿ ಯಾರೋ ಕುಟುಂಬಕ್ಕೆ ಯಾರೋ ಮಾರ್ಬಿಟ್ಟಿರ್ತಾರೆ. ಅದನ್ನು ತುಂಬ ವರ್ಷ ಅನುಭವಿಸ್ತಾ ಬರ್ತಾ ಇರ್ತೀರ. ನೀವು ಯಾವತ್ತೂ ಸರ್ವೇನೇ ಮಾಡಿಸ್ಕೊಂಡ್ರಲ್ಲ, ಹದ್ದು ಬಸ್ತೇ ಆಗಿರಲ್ಲಪ್ಪ, ತುಂಬ ವರ್ಷ ಹದ್ದುಬಸ್ತು ಆಗಿರಲ್ಲ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ, ಹದ್ದುಬಸ್ತು ಮಾಡ್ಕೊಳ್ಳಿ. ನಿಮ್ಮ ಚೆಕ್ ಬಂದಿ ಕರೆಕ್ಟಾಗಿದೆಯಾ, ನಿಮ್ಮ ಪತ್ರದಲ್ಲಿರ್ತಕ್ಕಂಥ ಚೆಕ್ ಬಂದಿ ಅಲ್ಲಿ ಸರ್ವೆ ನಂತರ ಸಿಗ್ತಕ್ಕಂಥ ಚೆಕ್ ಬಂದಿ ಸರಿ ಇದೆಯಾ ನೋಡ್ಕೊಳ್ಳಿ, ನೋಡಿಕೊಂಡು ಅದು ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲದವರೇ ಕಷ್ಟಕ್ಕೆ ಸಿಗಾಕೊಳ್ತೀರ. ನೀವು ನಿಮ್ಮ ಆಸ್ತಿ ಇದೆ ಅಂತ ಪ್ರೂವ್ ಮಾಡ್ತಕ್ಕಂಥದ್ದು ಕೋರ್ಟಿನ ಮುಂದೆ ಭಾಳ ಕಷ್ಟ ಆಗುತ್ತೆ. ಮತ್ತಿನ್ನೊಂದು ವಿಷಯ, ನಾನು ಇನ್ನೊಂದು ವಿಡಿಯೋ ಮಾಡಿದ್ದೆ, ಬೌಂಡ್ರೀಸ್ will prevail ಅಂತ, ಏನು ಗಡಿ ಮೇಲ್ಗೈ ಸಾಧಿಸುತ್ತೆ ಅಂತ. ಅದಕ್ಕೆ ಎರಡು ರೀತಿಯ ಅರ್ಥ ಬರುತ್ತೆ ಮತ್ತು ಎರಡು ರೀತಿಯ ಸಂದರ್ಭ ಇರುತ್ತೆ. ಒಂದು ಸಂದರ್ಭ ಏನಂದರೆ, ನೀವು ಸರ್ವೆ ನಂಬರ್ ಬರೆದಿರ್ತೀರ, ಗೊತ್ತಾಯ್ತಾ, ವಿಸ್ತೀರ್ಣ ಬರ್ದಿರಲ್ಲ, ಚೆಕ್ ಬಂದಿ ಬರ್ದಿರ್ತೀರ, ಕರೆಕ್ಟಾ? ಅಥವಾ ವಿಸ್ತೀರ್ಣ ಕಮ್ಮಿ ಬರ್ದಿರ್ತೀರ, ಚೆಕ್ ಬಂದಿ ಬರ್ದಿರ್ತೀರ. ಕಾನೂನು ಏನು ಹೇಳುತ್ತೆ, ಕೋರ್ಟ್ ಡಿಸಿಷನ್ ಏನು ಹೇಳುತ್ತೆ, ಸುಪ್ರೀಂ ಕೋರ್ಟು ನಮ್ಮ ಹೈಕೋರ್ಟ್ ಡಿಸಿಷನ್ನು, ನೀವು ಆ ಥರ ಅಳತೆ ಕಮ್ಮಿ ಬರೆದಾಗ ಅಥವಾ ಬರಿದೇ ಹೋದಾಗ ಚೆಕ್ ಬಂದಿಯೇ ಹೆಚ್ಚಾಗತ್ತೆ, ಅದೇ ಮೇಲ್ಗೈ ಪಡೆಯುತ್ತೆ. ಅಂದರೆ ಆ ನಾಲ್ಕು ದಿಕ್ಕಿನ ಏನು ಚೆಕ್ ಬಂದಿ ಕೊಟ್ಟಿರುತ್ತೆ ಅದರೊಳಗೆ ಬರ್ತಕ್ಕಂಥ ಆಸ್ತಿಯನ್ನೇ ಅವರು ನಿಮ್ಮ ಮಾರಿರೋದು ಅಂತ ತಿಳಿಯತಕ್ಕದ್ದು ಅಂತ. ಅದರ ಅರ್ಥ ಇನ್ನೊಂದಿದೆ, ಏನಂದರೆ, ಸಪೋಸಿಂಗ್ ನೀವು ಯಾರಿಂದನೋ ಕೊಂಡ್ಕೊಳ್ತೀರಪ್ಪ, 2 ಎಕರೆ ಜಮೀನು ತಗೊಳ್ತೀರ, ಅದಕ್ಕೆ ಒಂದು ಕಡೆ ಗಡಿ ರಸ್ತೆ ಅಂತಿರುತ್ತೆ, ಗೊತ್ತಾಯ್ತಾ? ಸರ್ವೆ ಮಾಡಿಸಿದಾಗ ನಿಮ್ಮ ಆಸ್ತಿ ಯಾವ ಸರ್ವೆ ನಂಬರಲ್ಲಿ ಅವ್ರು ಕೊಟ್ಟಿದ್ದಾರೆ ಅದು ರಸ್ತೆ ದಾಟಿ ಹೋಗುತ್ತೆ. ಅವಾಗ ನೀವು ರಸ್ತೆ ದಾಟಿ ಯಾರೋ ಸ್ವಾಧೀನದಲ್ಲಿ ಇರ್ತಾರಲ್ಲ ಆ ಜಮೀನು ಕೇಳಕ್ಕೆ ಬರಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಕೋರ್ಟಲ್ಲಿ ಹೋಗಿ ಕೇಳಕ್ಕೆ ಬರಲ್ಲ. ನಿಮಗೆ ಮಾರಿರ್ತಕ್ಕಂಥದ್ದು ತಪ್ಪೋ ಸರಿಯೋ ಅವರು, ಗೊತ್ತಾಯ್ತಾ, ಗಡಿ ಹಾಕಿರ್ತಾರಲ್ಲ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ಅದರೊಳಗೆ ಏನು ಆಸ್ತಿ ಬರುತ್ತೆ, ಎಷ್ಟು ಅಳತಿ ಆಸ್ತಿ ಬರುತ್ತೆ, ಭೂಮಿ ಬರುತ್ತೆ, ಅದನ್ನೇ ಮಾರಿರೋದು ಅವರು. ಅರ್ಥ ಮಾಡ್ಕೊಳ್ಳಿ. ಅವರು 2 ಎಕರೆಗಿಂತ ಜಾಸ್ತಿ ಮಾರಿರಲಿ, 2 ಎಕರೆಗಿಂತ ಕಮ್ಮಿ ಬಂದಿರಲಿ, ಅಷ್ಟೇ ನಿಮಗೆ ಸಿಗ್ತಕ್ಕಂಥದ್ದು. ಅದಕ್ಕಿಂತ ಹೆಚ್ಚಿಗೆ ನೀವು ನಿಮ್ಮ ಗಡಿಯನ್ನು ದಾಟಿ ಪಕ್ಕದಲ್ಲಿರುವ ಆಸ್ತಿಯನ್ನು ಕೇಳಕ್ಕೆ ಬರೋದಿಲ್ಲ. ಸರ್ವೆ ಹೇಳಿದರೂ ಕೂಡ ಕೇಳಕ್ಕೆ ಬರಲ್ಲ. ಯಾಕಂದರೆ ಅವ್ರು ನಿಮಗೆ ಮಾರಿರ್ತಕ್ಕಂಥದ್ದು ಆ ಗಡಿ ಒಳಗಿರ್ತಕ್ಕಂಥ ಆಸ್ತಿ ಮಾತ್ರ. ಅರ್ಥ ಮಾಡ್ಕೊಳ್ಳಿ, ಸರ್ವೆಗೂ ನೀವು ಕೊಂಡಿರೋ ಆಸ್ತಿಗೂ ಸಂಬಂಧ ಕಲ್ಪ್ಸಕ್ಕೆ ಹೋಗಬೇಡಿ.
ಗೊತ್ತಾಯ್ತಾ? ನೀವು ಕೊಂಡಿರ್ತಕ್ಕಂಥ ಆಸ್ತಿ ಎಲ್ಲಿದೆ, ಆ ಗಡಿ ಒಳಗಿರ್ತಕ್ಕಂಥದ್ದು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನು ಬರುತ್ತೆ ಅದರೊಳಗಿರ್ತಕ್ಕಂಥ ಭೂಮಿ ನೀವು ಕೊಂಡಿರ್ತಕ್ಕಂಥದ್ದು, ಇದು ಕೂಡ ಸ್ಪಷ್ಟವಾಗಿ ಪಡಿಸಿಕೊಳ್ಳಿ. ಗೊತ್ತಾಯ್ತಾ? ಮತ್ತು ನಗರ ಪ್ರದೇಶ ಆಸ್ತಿಗಳಾದರೆ ಚೆಕ್ ಬಂದಿ ನೋಡ್ಕೋಬೇಕಾಗತ್ತೆ, ಖಾತೆ ನಂಬರ್ ನೋಡ್ಕೋಬೇಕಾಗತ್ತೆ. ಗೊತ್ತಾಯ್ತಾ? ಇದು ಯಾವ ಬೀದಿ, ಯಾವ ರಸ್ತೆ, ಯಾವ ಎಕ್ಸ್ಟೆನ್ಷನ್ನು, ಯಾವ ವಾರ್ಡು ಇತ್ಯಾದಿಗಳನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಈ ಥರ ಗುರುತಿನ ಒಂದು ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು ಕೃಷಿ ಭೂಮಿಗೆ. ನಗರ ಪ್ರದೇಶದಲ್ಲಿ ಸಮಸ್ಯೆ ಉಂಟಾಗಲ್ಲ. ಈಗ ನೀವು ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ, ಈ ಥರ ಸರ್ವೆ ನಂಬರಿಗೆ ಸಂಬಂಧಪಟ್ಟಂತೆ, ಗಡಿಗೆ ಸಂಬಂಧಪಟ್ಟಂತೆ ಅಥವಾ ಚೆಕ್ಕುಬಂದಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ತೊಂದರೆಗಳಾದರೆ ಅದನ್ನು ನೀವು ಸರಿಪಡಿಸ್ಕೊಳ್ಳಿ. ಈಗ ಇಷ್ಟು ವರ್ಷದಿಂದ ಇದ್ದೀವಿ, ಇನ್ನೇನು ನಮ್ಮ ಕಾಲ ಮುಗೀತು ಅನ್ಕೋಬೇಡಿ. ದಯವಿಟ್ಟು ಈಗಲೇ ಯೋಚನೆ ಮಾಡಿ ಸರ್ವೆ ಮಾಡಿಸಿ ಹದ್ಬಸ್ತು ಮಾಡಿ. ಇಲ್ಲದೋದ್ರೆ ನಿಮ್ಮ ಮುಂದಿನ ಪೀಳಿಗೆ ನಿಮ್ಮನ್ನು ಬೈಕೊಳ್ತಾರೆ. ಆ ನೀವು ಮುಂದಿನ ಪೀಳಿಗೆಯಿಂದ ಬೈಸ್ಕೊಳ್ಳೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರವಾಗಿಯೂ ಕೂಡ ನೀವು ಸರ್ವೆ ಮಾಡಿಸಿ ನಿಮ್ಮ ಆಸ್ತಿ ಏನು, ನಿಮಗೆ ಬಂದಿರತಕ್ಕಂಥ ಆಸ್ತಿ ಮತ್ತು ನೀವು ಅನುಭವಿಸುತ್ತಿರುವ ಆಸ್ತಿ, ನನ್ನದೊಂದು ಅಂದ್ಕೊಂಡಿರುವ ನನ್ನ ಆಸ್ತಿ ಇದೇನಾ ಅಂತ ಖಾತ್ರಿ ಮಾಡ್ಕೊಳ್ಳಿ. ಯಾಕಂದರೆ ನಾಳೆ ಕೋರ್ಟಿಗೆ ಹೋದರೆ ಕೋರ್ಟಲ್ಲಿ ಪ್ರೂವ್ ಮಾಡ್ತಕ್ಕಂಥದ್ದು ಕಷ್ಟ. ಗೊತ್ತಾಯ್ತಾ? ಐಡೆಂಟಿಟಿ ಪ್ರಶ್ನೆ ಬಂದ್ಬಿಡುತ್ತೆ, ಗುರುತು. ನೀವು ಆ ಸರ್ವೆ ನಂಬರು, ಆ ಒಂದು ದಿಕ್ಕಿನ ಆ ಗಡಿಯ ಆಸ್ತಿ ಇದೇನಾ ಅನ್ನೋ ಪ್ರಶ್ನೆ ಬಂದಾಗ ಕೋರ್ಟು ಕೂಡ ಹೆಲ್ಪ್ಲೆಸ್ ಆಗಿಬಿಡುತ್ತೆ. ಕೆಲವು ಸಲ ನಿಮ್ಮ ಪರವಾಗಿ ಸಾಕ್ಷಿ ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ. ಆದ್ದರಿಂದ ಈ ಥರದ ಈ ಆಸ್ತಿ ಗುರುತಿಗೆ ಸಂಬಂಧಪಟ್ಟಂಥ ಏನೇನು ಅಂಶಗಳಿದೆ, ಖಾತಾ ನಂಬರು, ಸರ್ವೆ ನಂಬರು, ಚೆಕ್ಕುಬಂದಿ, ಊರು, ವಿಸ್ತೀರ್ಣ, ಇವೆಲ್ಲದಕ್ಕೂ ಸರಿಸಮವಾದಂಥ ಮತ್ತು ಸಮರ್ಪಕವಾದಂಥ ಒಂದು ದಾಖಲೆಯನ್ನು ಯಾವತ್ತೂ ನಿಮ್ಮ ಬಳಿ ಇಟ್ಕೊಂಡಿರಿ. ಅದು ನಿಮ್ಮ ಸ್ವಾಧೀನವನ್ನು ಪ್ರೂವ್ ಮಾಡುತ್ತೆ, ಮತ್ತು ನೀವಿರ್ತಕ್ಕಂಥ ಆಸ್ತಿ ಮತ್ತು ನಿಮಗೆ ಬಂದಿರತಕ್ಕಂಥ ಆಸ್ತಿ ಅದೇ ಅನ್ನೋದನ್ನು ಕೂಡ ಪ್ರೂವ್ ಮಾಡುತ್ತೆ. ಯಾರೇ ವಿರುದ್ಧ ಪಾರ್ಟಿ ನಿಮ್ಮ ವಿರುದ್ಧ ಯಾವುದೇ ವಿರುದ್ಧ ದಾವಾ ಹಾಕಿದರೆ ಅದರಲ್ಲಿ ನಿಮಗೆ ಜಯ ಸಿಕ್ಕೋದು ಖಂಡಿತ. ಆದ್ದರಿಂದ ದಾಖಲೆಯನ್ನು ಸರಿಯಾಗಿಟ್ಕೊಳ್ಳಿ, ಸಮರ್ಪಕವಾಗಿಟ್ಕೊಳ್ಳಿ. ನಿಮ್ಮ ಆಸ್ತಿ ಯಾವುದು ಅಂತ ಮೂರನೇವರಿಗೆ ತಿಳಿಸುವಂಥ ಶಕ್ತಿ ಇರತಕ್ಕಂಥ ದಾಖಲೆಯನ್ನು ಸರ್ವೆ ಡಿಪಾರ್ಟ್ಮೆಂಟಿಂದ ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಪಡ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.